ನಮಸ್ಕಾರ ಸ್ನೇಹಿತರೆ. ನಮಸ್ಕಾರ ರೈತ ಬಾಂಧವರೇ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಮ್ಮೆ ನನ್ನೆಲ್ಲ ಕೃಷಿ ಬಾಂಧವರಿಗೆ ಸ್ವಾಗತ ಹೇಳುತ್ತಾ ಬನ್ನಿ ಈ ದಿನದ ವಿಡಿಯೋದ ವಿಶೇಷತೆ ಏನೆಂಬುದನ್ನು ನೋಡ್ಕೊಂಬರೋಣ. ವಿಶೇಷವಾಗಿ ನಮ್ಮ ರೈತ ಬಾಂಧವರಿಗೆ ಇಂದು ನಾವು ಮಾತನಾಡೋದು ಹೊಸ ಶುಂಠಿ ದರ ಮತ್ತು ನಮ್ಮ ರೈತರಿಗೆ ಮಧ್ಯವರ್ತಿಗಳು ಹೇಗೆ ಮೋಸ ಮಾಡ್ತಾರೆ ಎಂಬುದರ ಬಗ್ಗೆ ಸ್ವವಿವರವಾಗಿ ಈ ವಿಡಿಯೋ ಮುಖಾಂತರ ನನ್ನ ರೈತ ಬಾಂಧವರಿಗೆ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ವಿಶೇಷವಾಗಿ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ Krushi sampda 2.0 ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ದಿನ ದಿನದ ಅಪ್ಡೇಟ್ ಪಡಲಿಕ್ಕೆ ಈ ವಿಡಿಯೋನ ಸಂಪೂರ್ಣ ನೋಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದರೂ ಕುಂದುಕೊರತೆಗಳು ಇದ್ದರೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿದರೆ ನಮ್ಮ ರೈತರಿಗೆ ಏನೆಲ್ಲ ಅನುಕೂಲ ಆಗ್ತತೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡ್ಕೊಂಬರೋಣ. ವಿಶೇಷವಾಗಿ ಈಗ ಮಾರುಕಟ್ಟೆಯಲ್ಲಿ ಹೊಸ ಶುಂಠಿ ದರ ದಿನದಿಂದ ದಿನಕ್ಕೆ ಬದಲಾಗ್ತಾ ಇದೆ ಅನ್ನೋದು ನಮ್ಮ ರೈತರಿಗೆ ಎಲ್ಲ ಗುರ್ತಿದ್ದ ಮಾತೇ ಇದೆ. ಕೆಲವು ಕಡೆ ಹೊಸ ಶುಂಠಿ ದರ 2700ರಿಂದ ಹಿಡಿದು 2900 ತನಕನೂ ಇದೆ ಮತ್ತು ಅದರಲ್ಲಿ ಕ್ವಾಲಿಟಿ ವ್ಯಾಜ್ ಮೇಲೆ ಹೊಸ ಶುಂಠಿ ದರ 3000 ತನಕನೂ ಇದೆ. ಅದರಲ್ಲಿ ಪ್ರತಿ 60 kgಗೆ ಈ ರೀತಿ ದರ ಇದೆ ಒಂದೊಂದು ಮಾರುಕಟ್ಟೆಯಲ್ಲಿ. ಮತ್ತು ಕೆಲವು ಮಾರುಕಟ್ಟೆಗಳಲ್ಲಿ 2700ರಿಂದ ಹಿಡಿದು 2600 ತನಕನೂ ಇದೆ. ಈ ರೀತಿ ಕೆಲವು ಮಾರುಕಟ್ಟೆಗಳಲ್ಲಿ ಏರಿಕೆ, ಕೆಲವು ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ದರ ಇಳಿಕೆ. ಈ ಇಳಿಕೆ ಆಗಲು ಏನು ಕಾರಣಪ್ಪ ಅನ್ನೋದಾದರೆ, ಆದರೆ ಎಲ್ಲರಿಗೂ ಒಂದು ಪ್ರಶ್ನೆ ನಮ್ಮ ರೈತರಿಗೆ ಕಾಡ್ತಾ ಇದೆ. ಏನಪ್ಪ ಅನ್ನೋದಾದರೆ, ಈ ರೀತಿ ಹೊಸ ಶುಂಠಿ ದರ ಏರಿಕೆ ಆಗಿದೆ ನಿಜ, ಆದರೆ ರೈತನ ಕೈಗೆ ಈ ದರ ತಲುಪ್ತಾ ಇದೆಯಾ ಎಂಬ ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ. ಅದಕ್ಕೆ ಏನೆಲ್ಲ ಕಾರಣ ಇದೆ, ಯಾವ ರೀತಿ ನಮ್ಮ ರೈತರಿಗೆ ಮಧ್ಯವರ್ತಿಗಳು ಮೋಸ ಮಾಡ್ತಾರೆ ಅನ್ನೋದನ್ನು ನೋಡೋಣ ಮತ್ತು ಈ ದಿನದ ಹೊಸ ಶುಂಠಿ ದರ ಹೇಗಿದೆ ಅನ್ನೋದನ್ನು ನೋಡೋಣ. ಬನ್ನಿ ಸ್ನೇಹಿತರೆ, ಸ್ವವಿವರವಾಗಿ ಈ ದಿನದ ಹೊಸ ಶುಂಠಿ ದರ ಮತ್ತು ಮಧ್ಯವರ್ತಿಗಳು ಯಾವ ರೀತಿ ನಮ್ಮ ರೈತರಿಗೆ ಮೋಸ ಮಾಡ್ತಾರೆ ಅನ್ನೋದನ್ನು ನೋಡೋಣ.
ವಿಶೇಷವಾಗಿ ಕರ್ನಾಟಕದ ಕೆಲವು ಮಾರುಕಟ್ಟೆಗಳಲ್ಲಿ ರೆಗೋಡಿ ಶುಂಠಿ ಪ್ರತಿ 60 kg ಬ್ಯಾಗಿಗೆ ಹೊಸ ಶುಂಠಿ ದರ ಯಾವ ರೀತಿ ದರ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲು ಶಿವಮೊಗ್ಗದಲ್ಲಿ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಮಾಡಿದ ಶುಂಠಿ 2700ರಿಂದ ಹಿಡಿದು 2980 ತನಕನೂ ಇದೆ. ಮತ್ತು ಅದರಲ್ಲಿ ಹಾವೇರಿಯಲ್ಲಿ ಹೊಸ ಶುಂಠಿ ದರ ಪ್ರತಿ 60 kg ಬ್ಯಾಗಿಗೆ 2500ರಿಂದ ಹಿಡಿದು 2700ವರೆಗೂ ಇದೆ. ಅದರಲ್ಲಿ ವಾಷಿಂಗ್ ಮಾಡಿದ್ದು ರೇಗೋಡಿ ಶುಂಠಿ ಮಾತ್ರ. ಮತ್ತು ಹಾಸನದಲ್ಲಿ ಯಾವ ದರ ಇದೆ ಅನ್ನೋದಾದರೆ ಪ್ರತಿ 60 kg ಬ್ಯಾಗಿಗೆ ರೆಗೋಡಿ ಶುಂಠಿ ವಾಷಿಂಗ್ ಮಾಡಿದ್ದು 2800ರಿಂದ ಹಿಡಿದು 3000 ತನಕನೂ ಇದೆ. ಇದರಲ್ಲಿ ಸ್ವಲ್ಪ ಏರಿಕೆ ಕಂಡಿದೆ ಈ ಹಾಸನ ಮಾರುಕಟ್ಟೆಯಲ್ಲಿ. ಅರಕಲಗೂಡು ಮಾರುಕಟ್ಟೆಯಲ್ಲಿ ಯಾವ ದರ ಇದೆ ಅನ್ನೋದಾದರೆ 2600ರಿಂದ ಹಿಡಿದು 2900 ತನಕನೂ ಇದೆ. ಅದರಲ್ಲಿ ಕ್ವಾಲಿಟಿ ವ್ಯಾಜ್ ಮೇಲೆ ಇದೆ. ಅದರಲ್ಲಿ ಹಾಸನಕ್ಕೆ ಮತ್ತು ಅರಕಲಗೂಡಿಗೆ ನೋಡಿದರೆ 200 ರೂಪಾಯಿ ಡಿಫ್ರೆನ್ಸ್ ಇದೆ. ಮತ್ತು ಮಡಿಕೇರಿಯಲ್ಲಿ ಪ್ರತಿ 60 kg ಬ್ಯಾಗಿಗೆ ಹೊಸ ಶುಂಠಿ ದರ ಹೇಗಿದೆ ಅನ್ನೋದಾದರೆ 2500ರಿಂದ ಹಿಡಿದು 2800ವರೆಗೂ ಇದೆ ಅರೆಗೋಡಿ ಶುಂಠಿ. ಅದರಲ್ಲಿ ಭದ್ರಾವತಿ ಒಳಗೆ ಹೆಂಗಿದೆ ರೇಟ್ ಇದೆ ಅನ್ನೋದಾದರೆ ಹೊಸ ಶುಂಠಿ ದರ 2670ರಿಂದ ಹಿಡಿದು 2980 ರೂಪಾಯಿ ದರ ಇದೆ. ಅದರಲ್ಲಿ ಪ್ರತಿ 60 kg ಬ್ಯಾಗಿಗೆ ಹೊಸ ಶುಂಠಿ ವಾಷಿಂಗ್ ಮಾಡಿದ್ದು. ಮತ್ತು ಅದರಲ್ಲಿ ನಮ್ಮ ಕಡೆ ಬಂದರೆ ಧಾರವಾಡದಲ್ಲಿ ಹೊಸ ಶುಂಠಿ ದರ ಪ್ರತಿ 60 kg ಬ್ಯಾಗಿಗೆ 2540ರಿಂದ ಹಿಡಿದು 2800 ತನಕ ಇದೆ ಸ್ನೇಹಿತರೆ. ಈ ದರ ನಮ್ಮ ರೈತರಿಗೆ ನಿಜವಾಗಲೂ ಈ ದರ ನಮ್ಮ ರೈತರಿಗೆ ಸಿಗುತ್ತಿದೆಯಾ ಎಂಬ ಪ್ರಶ್ನೆಗೆ ಈ ಉತ್ತರ ನೋಡುವುದಾದರೆ ಈ ವಿಡಿಯೋನ ಸಂಪೂರ್ಣ ನೋಡಿ. ಕೊನೆಯಲ್ಲಿ ನಮ್ಮ ರೈತರಿಗೆ ಯಾವ ರೀತಿ ಮಧ್ಯವರ್ತಿಗಳು ಮೋಸ ಮಾಡ್ತಾರೆ ಅನ್ನೋದು ಪ್ರತಿಯೊಂದು ಈ ವಿಡಿಯೋ ಮುಖಾಂತರ ತಿಳಿಸಿದ್ದೇನೆ. ಈ ವಿಡಿಯೋನ ಸಂಪೂರ್ಣ ನೋಡಿ. ಈ ನಮ್ಮ ರೈತರು ಯಾವ ರೀತಿ ಮೋಸ ಹೋಗ್ತಾರೆ ಅನ್ನೋದಾದರೆ, ಮಧ್ಯವರ್ತಿಗಳು ಅಥವಾ ದಲ್ಲಾಳಿಗಳು ರೈತರಿಂದ ಕಡಿಮೆ ದರಕ್ಕೆ ಶುಂಠಿ ದರ ಖರೀದಿಸ್ತಾರೆ ನಮ್ಮ ಕಡೆಯಿಂದ. ಅದನ್ನು ಸ್ಟೋರೇಜ್ ಮಾಡಿಟ್ಕೊತಾರೆ. ನಂತರ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಬಂದಾಗ ಅದೇ ಶುಂಠಿಯನ್ನು ಹೆಚ್ಚಿನ ದರಕ್ಕೆ ಮಾರ್ತಾರೆ. ಈ ಲಾಭ ಏನಾಗ್ತದಪ್ಪ ಅನ್ನೋದಾದರೆ ಸಂಪೂರ್ಣ ಮಧ್ಯವರ್ತಿಗಳ ಪಾಲಿಗೆ ಆಕ್ಕತಿ ಮತ್ತು ರೈತರು ಮಾತ್ರ ಸಂಕಷ್ಟದಲ್ಲಿ ಉಳಿತಾರೆ. ಇದರಿಂದ ನಾವು ಯಾವ ರೀತಿ ಪಾರಾಗಬೇಕು, ಯಾವ ರೀತಿ ನಾವು ಹೊಸ ಶುಂಠಿ ಮಾರಾಟ ಮಾಡಬೇಕು ಅನ್ನೋದಾದರೆ, ವಿಶೇಷವಾಗಿ ನಮ್ಮ ರೈತರಿಗೆ ಸಲಹೆ ಕೊಡೋದಾದರೆ, ರೈತರಿಗೆ ನೀವು ಸಾಧ್ಯವಾದಷ್ಟು ನಿಮ್ಮ ಶುಂಠಿಯನ್ನು ನೇರವಾಗಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿ, ಅಥವಾ ಕೃಷಿ ಉತ್ಪಾದಕರ ಸಂಘ FPO ಮೂಲಕ ಮಾರಾಟ ಮಾಡಿದರೆ ಮಧ್ಯವರ್ತಿಗಳ ಮೋಸದಿಂದ ತಪ್ಪಿಸಿಕೊಳ್ಳಬಹುದು. ಈ ಬಾರಿ ಸ್ನೇಹಿತರೆ, ಶುಂಠಿ ದರ ಬೇಡಿಕೆ ಹೆಚ್ಚು ಇರುವುದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ದರ ಏರಿಕೆ ಆಗುವ ಎಲ್ಲ ಸಾಧ್ಯತೆ ಇದೆ. ಹೀಗಾಗಿ ರೈತ ಬಂಧುಗಳು ನಿಮ್ಮ ಭಾಗದಲ್ಲಿ ಯಾವ ರೀತಿ ಇಂದಿನ ಶುಂಠಿ ದರ ಇದೆ ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.